ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬೆಂಡಿ ಫ್ರೈ ಮಸಾಲ ಮಾಡ್ತಾ ಇದ್ದೀನಿ. ಇದು ದೋಸೆಗೆ ಮತ್ತು ಚಪಾತಿಗೆ, ಪರೋಟ, ಆಮೇಲೆ ತಂದೂರು, ನಾನ್ ರೊಟ್ಟಿ ಯಾವುದಕ್ಕಾದ್ರೂ ನೀವು ಕಾಂಬಿನೇಷನ್ ಮಾಡ್ಕೊಬೋದು. ರೊಟ್ಟಿಗೆ ಮಾಡ್ಕೊಬೋದು. ಮಾಮೂಲಿ ಒಂದೇ ಥರ ಮಾಡೋದಕ್ಕಿಂತ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಟ್ರೆ ಅಂದರೆ ಮನೇಲೆಲ್ಲ ಇಷ್ಟಪಡ್ತಾರೆ. ಚೇಂಜು, ಈ ಬೆಂಡೆಕಾಯ ಅಂತಾರಲ್ಲ, ಅಂಥವ್ರಿಗೆ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಟ್ರೆ ಬೆಂಡೆಕಾಯಿ ತಿಂತಾರೆ ಚೆನ್ನಾಗಿ. ಬೆಂಡೆಕಾಯಿ ತಿನ್ನೋದ್ರಿಂದ ಮಕ್ಕಳಲ್ಲಿ ಬ್ರೈನು ಚೆನ್ನಾಗಿ, ಅಂದರೆ ಬುದ್ಧಿವಂತಿಕೆ ಚುರುಕಾಗಿರುತ್ತೆ, ಬ್ರೈನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬೆಂಡೆಕಾಯಿ ಜಾಸ್ತಿ ಕೊಡಬೇಕು. ಆಮೇಲೆ ಒಂದೆಲ್ಗ ಸೊಪ್ಪು ಅದನ್ನು ಜಾಸ್ತಿ ಕೊಡಬೇಕಾಗುತ್ತೆ. ಹಾಗಾಗಿ ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ನಾನಿವತ್ತು ಬೆಂಡಿ ಫ್ರೈ ಮಸಾಲೆ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಬೆಂಡೆಕಾಯಿನ ಆಲ್ರೆಡಿ ಎಲ್ಲ ಇವತ್ತು ಜೋಡಿಸಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿನೆಲ್ಲ ಈಗ ಉದ್ದುದ್ದಕ್ಕೆ ಹೆಚ್ಚಿ ತೊಳೆದು ಒರೆಸಿ ಹೆಚ್ಚಿಟ್ಕೊಂಡಿದ್ದೀನಿ ಆಲ್ರೆಡಿ. ಆಮೇಲೆ ಇದನ್ನ ಫ್ರೈ ಮಾಡ್ಕೊಬೇಕು ನಾವು. ಆಮೇಲೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕ್ರೀಮ್ ಅಂದರೆ ಹಾಲಿನ ಕೆನೆದು ಫ್ರೆಶ್ ಆಗಿ ತೆಗ್ದಿಟ್ಟಿರೋದು ಕೆನೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿರೋದು. ಇದರಲ್ಲಿ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಉಪ್ಪು, ಧನಿಯಾ ಪೌಡರ್, ಅರಿಶಿನ, ಇಷ್ಟೇ ನೋಡಿ ಫ್ರೆಂಡ್ಸ್. ಇದನ್ನ ಮಾಡೋಕ್ಕೆ ಎಣ್ಣೆ. ಬನ್ನಿ ಮೊದಲಿಗೆ ಮಾಡೋಕ್ಕೆ ತೋರಿಸ್ತೀನಿ. ಎಣ್ಣೆ ಹಾಕ್ಕೊತೀನಿ. ಈ ಬೆಂಡೆಕಾಯಿ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ಸ್ವಲ್ಪ ಫ್ರೈ ಮಾಡಿ ತಗೊಳ್ಳೋಣ. ಒಂದೇ ಥರ ಯಾವಾಗಲೂ ಮಾಡಿಕೊಟ್ರೆ ಇಷ್ಟಪಡಲ್ಲ, ಸ್ವಲ್ಪ ಚೇಂಜ್ ಚೇಂಜಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈಗ ಎಣ್ಣೆ ಕಾಯಲಿ ಸ್ವಲ್ಪ. ಎಣ್ಣೆ ಕಾದ್ಮೇಲೆ ಬೆಂಡೆಕಾಯಿನ ಅದಕ್ಕೆ ಹಾಕಿ ಫ್ರೈ ಮಾಡಿ ತಗೊಳ್ಳೋಣ. ಹುರಿಯೋ ಕೆಲಸ ಇಲ್ಲ ಇದರಲ್ಲಿ, ತುಂಬ ಟೇಸ್ಟ್ ಆಗಿರುತ್ತೆ ಮಾತ್ರ. ರೈಸ್ ಜೊತೆಗೆ ಯಾವ ಜೊತೆಗಾದ್ರೂ ಕಾಂಬಿನೇಷನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾದಿದೆ, ಬೆಂಡೆಕಾಯಿನ ಅದ್ರೊಳಗೆ ಹಾಕೊಂತೀನಿ. ಸ್ವಲ್ಪ ನೋಡಿ ಹಾಕೊಳ್ರಿ, ಪಟ್ ಪಟ್ ಅಂತ ಸಿಡಿಬೋದು, ಚೂರು ನೋಡಿ ಹಾಕೊಳ್ಳಿ. ಒಂದು ಸ್ವಲ್ಪ ಫ್ರೈ ಮಾಡಿ ತಗೊಳ್ಳೋಣ, ತುಂಬ ಬೇಡ, ಚೂರು. ನಾನು ಅಷ್ಟು ಒಂದೇ ಸಲ ಹಾಕೊಂತ ಇದ್ದೀನಿ.
ಒಂಚೂರು ಫ್ರೈ ಮಾಡ್ಕೊಳ್ಳೋದಷ್ಟೇ, ಸ್ವಲ್ಪ ಬೆಂದ್ಬಿಡುತ್ತೆ ಬೇಗ, ತಕ್ಷಣ ಬೇಯುತ್ತೆ ಬೆಂಡೆಕಾಯಿ. ಇದು ಬೆಂಡಿ ಫ್ರೈ ಮಸಾಲೆ ಅಲ್ವಾ ಮಾಡ್ತಾ ಇರೋದು ನಾನು, ಹಾಗಾಗಿ ಹುರ್ಕೊತಾ ಇದ್ದೀನಿ. ಈಗ ಇದಾಗಿದೆ, ಇಷ್ಟು ಸಾಕು, ತುಂಬಾ ಫ್ರೈ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಬತ್ತದಂಗಾದ್ರೆ ತಗೊಂತಿದ್ದೀನಿ ನೋಡಿ, ಇಷ್ಟೇ. ತುಂಬಾ ಫ್ರೈ ಮಾಡೋದು ಬೇಡ. ತಕ್ಷಣ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಶಾಲೆಗೆ ಟಿಫನ್ ಬಾಕ್ಸಿಗೆ ಒಂದೇ ತರ ಮಾಡ್ಕೊಟ್ರೆ, ಈ ತರ ಮಾಡ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡಿ. ಎಷ್ಟು ಹಾಕಿದ್ ಎಷ್ಟು ಟೇಸ್ಟ್ ಆಯ್ತು. ಈಗ ಒಗ್ಗರಣೆ ಮಾಡ್ಕೊಳ್ಳೋದು, ಇದಕ್ಕೆ ಮಸಾಲೆ ಫ್ರೈ ಮಾಡ್ಕೊಂತೀವಲ್ಲ, ಮಸಾಲೆ ಮಾಡ್ಕೊಳ್ಳೋದು. ಈಗ ಬೆಂಡೆಕಾಯಿನ ಕರ್ದಿಟ್ಕೊಂಡಿದೀನಿ ನೋಡಿ, ಸೂಪರ್ ಆಗಿದೆ ಅಲ್ವಾ. ಇದಕ್ಕೆ ಸ್ವಲ್ಪ ಸಾಲ್ಟು ಇಲ್ಲೂ ಇಟ್ಕೊಂಡಿದ್ದೀನಿ. ಇದು ಬೆಂಡಿ ಫ್ರೈ ಚೆನ್ನಾಗಿ ಹತ್ಲಿ ಅನ್ನೋದಕ್ಕೋಸ್ಕರ. ಇಲ್ಲಿ 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. 2 ಸ್ಪೂನ್ ಇಟ್ಕೊಳ್ಳಿ. ಇದು ಉಪ್ಪು ಮತ್ತೆ ಖಾರದ ಪುಡಿ ಹಾಕಿ ಎರಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರಲ್ಲೂ ಸ್ವಲ್ಪ ಉಪ್ಪು ಖಾರ ಹತ್ಕೊಂಡ್ಲಿ ಅನ್ನೋದಕ್ಕೋಸ್ಕರ ಈ ತರ ಮಾಡ್ತಾ ಇದ್ದೀನಿ. ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಇಲ್ಲಿ ಎಣ್ಣೆ ಕಾದಿದೆ. ಈ ಕಾದಿರೋ ಎಣ್ಣೆಗೆ ಈರುಳ್ಳಿ ಚಿಕ್ಕಕ್ಕೆ ಪುಟಾಣಿಗೆ ಹೆಚ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ. ಇದ್ರ ಜೊತೆಗೆ ಕರಿಬೇವು ಹಾಕೊಂತ ಇದ್ದೀನಿ. ಚಿಕ್ಕ ಸಣ್ಣ ಸಣ್ಣ ಕೆಚ್ಚಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ಈ ತರ ಮಾಡ್ಕೊಂತ ಇದ್ದೀನಿ ನೋಡಿ. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಚಪಾತಿ ರೋಲ್ ತರ ಮಾಡಿ ಇದನ್ನ ಒಳಗ್ ಸ್ಟಫಿಂಗ್ ಮಾಡಿ ಚಪಾತಿ ರೋಲ್ ತರ ಕೊಡ್ಬೋದು ನೀವು, ಗೊತ್ತಿಲ್ದಂಗೆ ತಿಂತಾರ ಅವರು. ಚೀಸ್ ಇದ್ರೆ ಚೀಸ್ ತುರಿದು ಹಾಕ್ಬೋದು, ಚೆನ್ನಾಗಿ ತಿಂತಾರೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇವೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳೋಣ.
ಎಣ್ಣೆಲೇ ಹುರ್ಕೊಬೇಕು, ನೀರು ಜಾಸ್ತಿ ಹಾಕಂಗಿಲ್ಲ. ಹಾಗಾಗಿ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈ ಮಸಾಲೆನೆಲ್ಲ ಏನ್ ಮಾಡೋಣ, ಹಂಗೆ ಹಾಕಿದ್ರೆ ಗಂಟು ಗಂಟಾಗುತ್ತೆ ಅನ್ನೋರು ಯಾರಾದ್ರೂ ಹೊಸ್ದಾಗಿ ಮಾಡೋರಾದ್ರೆ ಇವು ಅಷ್ಟನ್ನು ಸೇರಿಸಿ ನಾನು ತೋರ್ಸಕ್ಕೋಸ್ಕರ ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ. ಇದಕ್ಕೊಂಚೂರು ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಅವಾಗ ಗಂಟು ಗಂಟು ಆಗಲ್ಲ, ಕ್ಲೀನ್ ಆಗುತ್ತೆ ಎಲ್ಲ. ನಾನು ಪೌಡರ್ಸ್ ಎಲ್ಲ ಏನೇನಂತ ಹೇಳಿದ್ದೀನಲ್ವಾ, ಈ ತರ ಕಲ್ಸಿ ಹಾಕೋದ್ರಿಂದ ನಮಗೆ ಎಲ್ಲ ಮಿಕ್ಸ್ ಆಗಿ ಬೈಂಡ್ ಚೆನ್ನಾಗಿ ಕೂರುತ್ತೆ. ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ ನೋಡಿ. ಈ ತರ ಎಣ್ಣೆಲೇ ಹುರಿದಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ನಾನು ಇನ್ನೊಂದು ಚೂರು ನೀರು ಹಾಕೊಂತ ಇದ್ದೀನಿ. ಇದನ್ನ ಹುರ್ಕೊಳ್ಳೋಣ ಚೆನ್ನಾಗಿ. ಈಗ ನೋಡಿ ಫ್ರೆಂಡ್ಸ್, ಗ್ರೇವಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂತ ಬರ್ತಾ ಇದೆ. ಈ ಗ್ರೇವಿನೇ ತಿನ್ಬೋದು, ಆ ತರ ಇದೆ. ಈಗ ಕ್ರೀಮ್ ಹಾಕೊಂತ ಇದ್ದೀನಿ, ಫ್ರೆಶ್ ಕ್ರೀಮ್. ಕ್ಲೀನಾಗಿ ಬಟ್ಲಲ್ಲಿ ಯಾವ್ದನ್ನು ವೇಸ್ಟ್ ಮಾಡಕ್ ಹೋಗ್ಬಿಟ್ರೆ ಕ್ಲೀನಾಗಿ ಕೈಯಿಂದ ಹಾಕೊಳ್ರಿ, ವೇಸ್ಟ್ ಮಾಡಬಾರ್ದು. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿ. ಇದೆಲ್ಲ ಹಸಿ ಸ್ಮೆಲ್ ಹೋಗ್ಲಿ, ಇದು ಮೇಲೆ ಹಾಕಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಇವೆಲ್ಲ ಚೆನ್ನಾಗಿ ಹುರ್ಕೊಂಡ್ರೆ ಆಲ್ರೆಡಿ, ಯಾಕಂದ್ರೆ ಬೆಂಡೆಕಾಯಿ ಫ್ರೈ ಆಗಿರುತ್ತೆ, ಹಾಗಾಗಿ ಅದೇ ತುಂಬಾ ಹೊತ್ತು ಇಡ್ಸಲ್ಲ ಮತ್ತೆ ಬೇಯೋದಿಕ್ಕೆ. ಇವು ಬೇಯೋದಷ್ಟೇ, ಮಸಾಲೆ ಬೇಯೋದೇ ಇದು ಇದ್ರಲ್ಲಿರೋದು. ತುಂಬಾ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್. ಈಗ ಇದಾಗಿದೆ. ಇದ್ರ ಜೊತೆಗೆ ನಾನು ಬೆಂಡೆಕಾಯಿ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಇದರಲ್ಲಿ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಕ್ರೀಮಿಯಾಗಿ ಹೇಗೆ ಬರ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕ್ರೀಮಿಯಾಗಿ ಬರ್ತಾ ಇದೆ ನೋಡಿ. ಈಗ ಆಫ್ ಮಾಡ್ಕೊಳ್ಳೋಣ. ಈಗ ಇದಾಗಿದೆ ಫ್ರೆಂಡ್ಸ್, ಆಫ್ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೀನಲ್ಲ, ಇದು ಗಾರ್ನಿಷಿಗೆ ಅಂತ ಇಟ್ಕೊತಿದ್ದೀನಿ ನೋಡಿ. ಈಗ ಆಗಿದೆ, ಆಫ್ ಮಾಡ್ಕೊತೀನಿ. ಈಗ ರೆಡಿ ಆಗಿದೆ ಫ್ರೆಂಡ್ಸ್ ನೋಡಿ, ಸೂಪರಾಗಿ ಕಾಣಿಸ್ತಿದೆ ನೋಡಿ. ನಾನು ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಅದೇ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಹೆಲ್ತಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದನ್ನು ಮಾಡಿಕೊಡಿ ನೋಡಿ. ನೋಡಿ ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಯಾವುದ್ರಲ್ಲಾದರೂ ಕಾಂಬಿನೇಷನ್ ಆಗಿರುತ್ತೆ. ಅಕ್ಕಿ ರೊಟ್ಟಿ, ಚಪಾತಿ, ಫುಲ್ಕ, ನಾನು, ಪರೋಟ ಯಾವುದಾದ್ರೂ ಆಗಲಿ, ಪೂರಿ ಜೊತೆಗಾಗಲಿ ಕಾಂಬಿನೇಷನ್, ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಮುಂದೆ ಒಳ್ಳೊಳ್ಳೆ ಡಿಶಸನ್ನು ನಾನು ತೋರಿಸ್ತೀನಿ. ಬಾಯ್.